ಯಾವಾಗ ಕೊಂಡಿ ಮಂಚಣ ಹೇಳ್ದ, ಇದು ಅನ್ಯಾಯ ಅನ್ಯಾಯ, ಇದು ಬಿಜ್ಜಳನ ಆಸ್ಥಾನದಲ್ಲಿ ಇರ್ತಕ್ಕಂಥದ್ದಲ್ಲ ಅಂತ ಶುರು ಮಾಡ್ದ. ಇರಲಿ, ಆದರೂ ಪರವಾಗಿಲ್ಲ. ಆಗ ಬಿಜ್ಜಳ ಅಂದ, basavanna ನೀನು ಇಷ್ಟು ತೋರಿಸಿದೆಯಲ್ಲ ಮುತ್ತು ರತ್ನ ವಜ್ರ ವೈಡೂರ್ಯ, ಅದಕ್ಕಾಗಿ ಇಷ್ಟು ಕಮಿಷನ್ ನಿನಗೆ ಅಂದ. ಯಾರು ಯಾರು? ಬಿಜ್ಜಳ. ಯಾರಿಗೆ? ಬಸವಣ್ಣನಿಗೆ. ಯಾವಾಗ ಕಮಿಷನ್ ತಗೋ ಅಂತ ಹೇಳ್ದ, ಕಮಿಷನ್ ತಗೋ ಅಂತ ಹೇಳಿದ ಕೂಡಲೇ ಬಸವಣ್ಣನವರು ಎದ್ದು ನಿಂತು ಸಭೆ ಒಳಗಡೆ ಹೇಳಿದ್ರು, ಬಿಜ್ಜಳ ನೀನು ಇದರಲ್ಲಿ ಒಂದು 25% ತಗೋ ಅಂತ ಹೇಳ್ತೀಯಲ್ಲ, ಈ ದೇಶದ ಸಂಪತ್ತನ್ನ ತಗೋ ಅಂತೀಯಲ್ಲಪ್ಪ, ಹೇಗೆ ತಗೊಳ್ಳಿ ನಾನು? ಈ ಹಣದ ರಕ್ಷಕ ನೀನು, ಈ ಹಣದ ಯೋಜಕ ನಾನು, ಈ ಹಣದ ಯೋಜಕ ನಾನು, ಈ ಹಣದ ರಕ್ಷಕ ನೀನು. ನೀನು ಯೋಜನೆ, ನಾನು ಯೋಜನೆ ಮಾಡ್ತೇನೆ, ನೀ ರಕ್ಷಣೆ ಮಾಡು. ನಿನಗೆ ಕೊಡುವ ಹಕ್ಕು ಇಲ್ಲ, ತೆಗೆದುಕೊಳ್ಳುವ ಹಕ್ಕು ನನಗಿಲ್ಲ. ಈ ಹಣ ಪ್ರಜೆಗಳಿಗೆ ಸಲ್ಲಬೇಕಾದುದು ಅಂತ ಹೇಳ್ತಾನೆ ಈ ಜಗತ್ತಿನಲ್ಲಿ basavanna. ಇಂಥವನು AnubhavaMantapa ಕಟ್ಟದವನು. ಇದು ಬಸವಣ್ಣನ ನಾಡು. ಧರಾ ಬೇಂದ್ರೆಯವರು ಕೇಳ್ತಾರೆ, ಎಷ್ಟು ದೊಡ್ಡವರು ಧರಾ ಬೇಂದ್ರೆಯವರು, ಎಷ್ಟು ದೊಡ್ಡವರು ಧರಾ ಬೇಂದ್ರೆಯವರು. ತಮ್ಮ ಕಾವ್ಯದಲ್ಲಿ ಬರೀತಾರೆ, ಏಕೆ ಮಲಗಿರುವೆ ಹೇಳು, ಇದು ಶರಣರ ನಾಡು. ಏಕೆ ಮಲಗಿರುವೆ ಹೇಳು, ಇದು ಶರಣರ ನಾಡು. ಕುವೆಂಪು ಬರೀತಾರೆ, ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀ ಬಂದು, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ 8 ಶತಮಾನಗಳಿಂದ ಓ ಅಧ್ಯಾತ್ಮ ಕ್ರಾಂತಿವೀರ, ದೇವದಯವೊಂದೇ ಧೀರವತಾರ ಶ್ರೀ ಬಸವೇಶ್ವರ. ಮೊಟ್ಟ ಮೊದಲಿಗೆ vachanasahitya ಏನ ಅಧಿಕೃತವಾಗಿ ಬರೆದವರು ಆನಾ ಕೃಷ್ಣರಾಯರು. ಬಸವಣ್ಣನವರನ್ನ ಕುರಿತು ಅಧಿಕೃತವಾಗಿ ಒಳ್ಳೆ ಪುಸ್ತಕ ತಂದವರು BM ಶ್ರೀಕಂಠಯ್ಯನವರು. ಬಸವಣ್ಣನವರ ಜೀವನ ಚರಿತ್ರೆಯನ್ನು ಸಣ್ಣ ಸಣ್ಣ ಪುಸ್ತಕಗಳನ್ನು ಮಾಡಿ ಮಾರಾಟ ಮಾಡಿದವರು ಜಮಖಂಡಿಯ ಕುಲಕರ್ಣಿಯವರು. ವಚನ ಸಾಹಿತ್ಯವನ್ನು ಎಲ್ಲ ಕಡೆಯಲ್ಲಿ ಸಂಗ್ರಹ ಮಾಡಿ ಫಕೀರನಾಗಿ ಡಾಕ್ಟರೇಟ್ ಪದವಿ ಬಂದಾಗ ಫಕೀರಪ್ಪ ಹಳಕಟ್ಟಿಯವರಿಗೆ ಧಾರವಾಡದ ಯೂನಿವರ್ಸಿಟಿಯಲ್ಲಿ ವಚನ ಸಾಹಿತ್ಯವನ್ನು ಹುಡುಕಿ ತಂದು ಸಂರಕ್ಷಣೆ ಮಾಡಿದವನು ಫಕೀರಪ್ಪ ಹಳಕಟ್ಟಿಯವರು. ಅಂತಹ ಫಕೀರಪ್ಪ ಹಳಕಟ್ಟಿಯವರಿಗೆ ಡಾಕ್ಟರೇಟ್ ಪದವಿ ಸಿಕ್ಕಿದಾಗ DC Pavate ಅಂತವರು ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಅವರಿಗೆ ಡಾಕ್ಟರೇಟ್ ಕೊಟ್ಟ ಮೇಲೆ ಅವರನ್ನು ಕರೆದುಕೊಂಡು ಔತಣಕೂಟಕ್ಕೆ ಕರ್ಕೊಂಡೋದಾಗ ಔತಣಕೂಟದಲ್ಲಿ ಫಕೀರಪ್ಪ ಹಳಕಟ್ಟಿಯವರಿಗೆ ಹೇಳ್ತಾರೆ, ಪಾವಟೆಯವರು ಊಟ ಮಾಡುವಾಗ ಕೋಟ್ ತೆಗೀರಿ ಅಂತಾರೆ. ಆಗ ಹಳಕಟ್ಟಿಯವರು ಅಂತಾರೆ, ಕೋಟ್ ತೆಗೆದ್ರೆ ನಿಮ್ಗೆ ಅವಮಾನ ಆಗ್ತದೆ ಅಂತಾರೆ. ಯಾಕಂದ್ರೆ ಶರ್ಟ್ ಅರ್ಧೋಗೈತಪ್ಪ, ಅದಕ್ಕೆ ಕೋಟ್ ಹಾಕೊಂಡಿದ್ದೀನಿ ನಾವು ಹಳಕಟ್ಟಿ ಜಗತ್ತಿನವರು. ಸ್ವಾಮಿ, ಯಾವ ಮನುಷ್ಯನಿಗೆ ಇತಿಹಾಸ ಗೊತ್ತಿಲ್ಲ ಅವನು ಇತಿಹಾಸವನ್ನ ಸೃಷ್ಟಿ ಮಾಡ್ತಾನೆ. ಇತಿಹಾಸ ಗೊತ್ತಿರುವವನು ಇಲ್ಲ ಅಂದ್ರೆ ಇತಿಹಾಸ ಗೊತ್ತಿರಲಾರದವನು ಇತಿಹಾಸವನ್ನು ಹಾಳು ಮಾಡುತ್ತಾನೆ. ಇದು ambedkar ಮಾತು. ಯಾಕೆ AnubhavaMantapa ಅಂತಂದ್ರೆ ಇದು ಇವತ್ತು ನಂದು ಸೋಷಿಯಲ್ ರಿಫಾರ್ಮ್ ಟಾಕಿಂಗ್. ಪಾವಟೆಯವರು ಹೇಳಿದಾಗ ಹರಿದ ಬಟ್ಟೆ ಫಕೀರ ಹಳಕಟ್ಟಿ ಮನೆ ಮನೆ ಬೇಡ್ತಾರೆ, ಹೋಗಿ ವಚನ ಸಾಹಿತ್ಯವನ್ನು ತಂದಿಟ್ಟು ಕೊಡ್ತಾರೆ. ಆ ವಚನ ಸಾಹಿತ್ಯವನ್ನು ಪುನಃ ಕರ್ನಾಟಕ ಯೂನಿವರ್ಸಿಟಿಲಿ ಭಾಳ ಅಚ್ಚುಕಟ್ಟಾಗಿ ಅದನ್ನು ತಂದು ಸಂಶೋಧನೆಯಲ್ಲಿ ಪ್ರಕಟಣೆಗೊಳಿಸಿರ್ತಕ್ಕಂಥ ಶ್ರೇಯಸ್ಸು ಆರ್.ಸಿ. ಹಿರೇಮಠರಿಗೆ ಸಲ್ಲುತ್ತದೆ. ಎಂಥವ್ರು ಆರ್.ಸಿ. ಹಿರೇಮಠರು, ಎಷ್ಟು ದೊಡ್ಡವರು ಆರ್.ಸಿ. ಹಿರೇಮಠರು. ಆರ್.ಸಿ. ಹಿರೇಮಠರ ನಂತರ ಬರ್ತಕ್ಕಂಥವರೇ ಎಂ.ಎಂ. ಕಲಬುರ್ಗಿಯವರು. ಯಾಕೆ ಕರ್ನಾಟಕದ ಇತಿಹಾಸವನ್ನು ನಾನು ನಿಮ್ಮ ಮುಂದೆ ಎಡೆ ಮಾಡ್ತಾ ಇದ್ದೇನೆ ಇವತ್ತು ಅಂದರೆ, AnubhavaMantapa ಅನ್ನೋ ಇವತ್ತು ನಾನು ಇಲ್ಲಿ ಕುಳಿತು ಮಾತನಾಡ್ತಾ ಇದ್ದೇನೆ ಅಂದರೆ ಆ ವಚನಗಳನ್ನು ಕೊಟ್ಟವ್ರದ್ದು ನೆನೆಸ್ಲಿಲ್ಲ ಅಂತಂದರೆ ತಪ್ಪಾಗ್ತದೆ. ನಿಮಗೆ ಇತಿಹಾಸದ ಪ್ರಜ್ಞೆ ಬೇಕಾಗ್ತದೆ. ಇಂತಹವರು ಈ ನಾಡಿನೊಳಗಡೆ ಇದ್ದರೆ ಅತಿ ಅದ್ಭುತವಾಗಿ ತಂದರು ವಚನ ಸಾಹಿತ್ಯವನ್ನು.